ಹೋಗ್ತಾರೆ ನಿಮಗೆ.
ನೋಡಪ್ಪ,
Sir, on record.
ನಾವು ಭಾರತದಲ್ಲಿ ಕರ್ನಾಟಕ ಇದೆ ಅಂತಲ್ಲ, ಕರ್ನಾಟಕದ ಮುಖಾಂತರ ಭಾರತವನ್ನ ನೋಡಿ ಅಂತ ಹೇಳಿ ನಾವು ಇವತ್ತೆಲ್ಲ ಅಂಬಾಸಿಡರ್ಸ್ಗೆ ಎಲ್ಲ ನಮ್ಮ ಟೆಕ್ ಸಮಿಟ್ಗೆ ಬರಬೇಕು ಅಂತೇಳಿ ಆಹ್ವಾನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. 2.5 ಲಕ್ಷ ಇಂಜಿನಿಯರ್ಸ್ ತಯಾರಾಗ್ತಾ ಇದ್ದಾರೆ, 15,000 ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ. IT professions ನಮ್ಮಲ್ಲಿ ಆಗ್ತಾ ಇರೋಂಥ ಹ್ಯೂಮನ್ ರಿಸೋರ್ಸ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇರೋಷ್ಟು ಈ ದೇಶದಲ್ಲಿ ಯಾವುದೂ ಇಲ್ಲ. ಈಗ 3.5 ಲಕ್ಷ ಇದು 35 ಲಕ್ಷ ಪ್ಯಾಸೆಂಜರ್ಸ್ ಬರ್ತಾ ಇದ್ದಾರೆ. ಮುಂದಕ್ಕೆ ಎಸ್ಟಿಮೇಷನ್ ಈಗಾಗಲೇ ಸೆಕೆಂಡ್ ಲಾರ್ಜೆಸ್ಟ್ ಸಿಟಿಗೆ ಈಗಾಗಲೇ ಮುಟ್ಟಿದೀವಿ. ಯಾಕೆ ಬರ್ತಾ ಇದ್ದಾರೆ? ಏನ್ ದಡ್ರ? ಅದಕ್ಕೆ ನಾವು ನಮ್ಮ ಕರ್ನಾಟಕನ ನಾವು ಬ್ರ್ಯಾಂಡ್ ಮಾಡೋಣ. ಈಗ ನಾನು UD minister ಇದ್ದೆ, 70 ಲಕ್ಷ ಇತ್ತು, ಈಗ 1 ಕೋಟಿ 40 ಲಕ್ಷ ಆಗಿದೆ 20 ವರ್ಷದಲ್ಲಿ. ಯಾಕಷ್ಟು ಜನ Bengaluru ಇಗೆ ಬರ್ತಾ ಇದ್ದಾರೆ? ಇದು ಒಂದು ದೊಡ್ಡ ಪ್ರಶ್ನೆ. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಸರ್ಕಾರ ನಾವು ಟೆಕ್ನಿಕಲ್ ಇದನ್ನೇನು ಕಾರ್ಯಕ್ರಮ ನಾವು ಇಟ್ಟಿದ್ದೀವಿ ನವೆಂಬರಲ್ಲಿ, Bengaluru ಟೆಕ್ನಿಕಲ್ ಸಮಿಟ್. ಆ ಸಮಿಟ್ಗೆ ನಾವು ಆಹ್ವಾನ ಮಾಡ್ತಾ ಇದ್ವಿ. ಅವರೆಲ್ಲ ಪ್ರತಿನಿಧಿಗಳನ್ನ, ಅಂಬಾಸಿಡರ್ಸ್ನ, ಸಂಬಂಧಪಟ್ಟಂತವರೆಲ್ಲ ಕೂಡ ದೊಡ್ಡ ದೊಡ್ಡವ್ರನ್ನೆಲ್ಲ ಇವತ್ತು ಆಹ್ವಾನ ಮಾಡ್ತಾ ಇದೀವಿ, ನೀವು ತಯಾರು ಮಾಡ್ಕೊಳ್ಳಿ ಅಂತ. ಸೊ ನಮ್ಮ ರಾಜ್ಯನ ನಾವು ಗೌರವದಿಂದ ಕಾಣಬೇಕು. ಅದಕ್ಕೋಸ್ಕರ ನಾನು, ಪ್ರಿಯಾಂಕ ಖರ್ಗೆ ಸಾಹೇಬರು, ಮುಖ್ಯಮಂತ್ರಿಗಳ ಮುಖಂಡತ್ವದಲ್ಲಿ ಇನ್ ಕೆಲವು ಮಿನಿಸ್ಟರ್ಸ್ ಬಂದಿದ್ದಾರೆ. ನಾವೆಲ್ಲ ಇವತ್ತು ಮೀಟ್ ಮಾಡ್ತಾ ಇದೀವಿ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರ ಅತ್ಯಾಚಾರ ಪ್ರಕರಣ ಕೇಸಲ್ಲಿ ಅವರನ್ನ ದೋಷಿ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ.
ಇವತ್ತು ತೀರ್ಪು ಬಂದಿದೆ.
ನಾಳೆ ಅವ್ರ ಶಿಕ್ಷೆ ಪ್ರಮಾಣ ಕೂಡ ಘೋಷಣೆ ಆಗೋದಿದೆ.
ನೋಡಪ್ಪ, ಕಾನೂನು ನಾವು ಪ್ರಶ್ನೆ ಮಾಡೋಕ್ ಬರೋದಿಲ್ಲ. ಯಾವತ್ತು ನಾವೆಲ್ಲ ನ್ಯಾಯಾಲಯಕ್ಕೆ ತಲೆ ಬಾಕೊಂಡು ಬಂದಿದ್ದೇವೆ. ನ್ಯಾಯಾಲಯ ಏನ್ ಹೇಳ್ತದೆ ನಾನು ಕೇಳಬೇಕು, ಎಲ್ಲರೂ ಕೇಳಬೇಕು. ನಾವು ಕೇಳ್ಕೊಂಡ್ ಬಂದಿಲ್ವಾ? ನನ್ನ ಒಳಗೆ ಹೋಗುವಂತ ಕಳ್ಸಿದ್ರು ತಿಹಾರ್ಗೆ, ಹೋಲ್ವಾ ನಾನು? ಈಚೆ ಬಂದೆ, ಅನುಭವಿಸ್ದೆ. ಈಗ ಅದನ್ನ ನಾನು ಅಕ್ವಿಟ್ ಆಗ್ಲಿಲ್ವಾ? ಸೊ ಜಡ್ಜಸ್ಸು ಅದನ್ನ ನೋಡಿರ್ತಾರೆ, ನ್ಯಾಯ ಯಾವುದು ಅನ್ಯಾಯ ಇದೆ ಅಂತ. ಅವ್ರಿಗೆ ಆದಂತ ಒಂದು ಅಭಿಪ್ರಾಯದ ಮೇಲೆ ಏನೇನು ಎವಿಡೆನ್ಸ್ ಇತ್ತು ನಮಗೇನು ಗೊತ್ತಿಲ್ಲ. ಅದೆಲ್ಲ ನಾವು ಪೇಪರ್ ಓದಿದ್ದಷ್ಟೇ, ಅದು ಬಿಟ್ಟರೆ ನಮ್ಗೇನು ಮಾಹಿತಿ ಗೊತ್ತಿಲ್ಲ.
ಏನಾರಿದ್ರೆ ಅವರು ಪಾರ್ಟಿಯವರು ಇದ್ದಾರೆ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೇನು ಉತ್ತರ ಕೊಡಂತ ಅದ್ರ ಬಗ್ಗೆ ವಿಚಾರ ಚರ್ಚೆ ಮಾಡೋದಕ್ಕೂ ನಮ್ಗೆ ಇಷ್ಟ ಇಲ್ಲ.
ಯಾರಾದ್ರೂ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ?
ಏನ್ ಹೇಳಿ?
ಹೈಕಮಾಂಡ್ ನಾಯಕರನ್ನ.
ನಾಳೆ ಬೆಳಗ್ಗೆಯಿಂದ ರಾತ್ರಿ ಗಂಟ ನಮ್ಮ ನಾಯಕರುಗಳನ್ನೆಲ್ಲ ಭೇಟಿ, ಇಡೀ ದೇಶದ ಎಲ್ಲ ನಾಯಕರುಗಳು ಬಂದಿರ್ತಾರೆ. ನಮ್ಮ ಸಂವಿಧಾನನ ನಾವು ರಕ್ಷಣೆ ಮಾಡಬೇಕು, ಕಾನೂನು ಯಾವ ರೀತಿ ಚೌಕಟ್ಟಿನಲ್ಲಿ ಕೆಲಸ ಆಗಬೇಕು ಅನ್ನೋದನ್ನ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅನೇಕ ಕಾರ್ಯಕ್ರಮ ಇದೆ. ನಾನು ಕೊನೆಗೆ ನನ್ನ ಮಾತು 7 ಗಂಟೆಗೇನೋ ನನ್ನ ಮಾತು, ಅಂದ್ರೆ ಸಣ್ಣ ಎಲ್ಲರಿಗೂ 10 ನಿಮಿಷ, 15 ನಿಮಿಷ, 20 ನಿಮಿಷ ಟೈಮ್ ಫಿಕ್ಸ್ ಮಾಡಿದ್ದಾರೆ. ಆ ಪ್ರಕಾರ ನಾವು
So DK sir, one question.
Sir, Bengaluru tech ಸಮಿತಿಯಲ್ಲಿ R&D, research and development, innovations, education investment ಇದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಮಾಡ್ತಾರೆ ಅಂತ ಆಂಧ್ರ ಪ್ರದೇಶ ಕೂಡ ಬಹಳಷ್ಟು ಟ್ರೈ ಮಾಡ್ತಿದೆ.
See, let anyone compete with us. ಈಗಾಗಲೇ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಹೇಳಿದ್ದಾರೆ, ನಮ್ಮಿಂದ ಬಿಟ್ಬಿಟ್ಟು ಎಲ್ಲ Bengaluru ಕಡೆ ನೋಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಮಹಾರಾಷ್ಟ್ರ ಡೆಪ್ಯೂಟಿ ಸಿಎಂ ಹೇಳಿದ್ದಾರೆ. ಇದು Maharashtra is also an important state in the country. So ಪೂನಾನು ಬಹಳ ದೊಡ್ಡ ಸ್ಟ್ರೆಂತ್ ಇರುವಂತ ಜಾಗ. ಅವರು ಒಂದು ಆಕರ್ಷಣೆ ಮಾಡ್ತಾರೆ. ಪಾಪ ಆಂಧ್ರ ಅವರು ಈಗ ಹೊಸ ಸ್ಟೇಟ್ ಆಗಿದೆ, ಅವ್ರು ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಬೇಕಾದಷ್ಟು ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ, ಅಷ್ಟು ಅವರು ಅಟ್ರಾಕ್ಟ್ ಮಾಡ್ತಾರೆ. ಬಟ್ ಏನೇ ಇನ್ಸೆಂಟಿವ್ ಕೊಡ್ಬೇಕಲ್ಲ, ಬಟ್ ನಿಮ್ಮ ಹತ್ರ ಇರೋ ತಲೆ ಅವ್ರ ಹತ್ರ ಇಲ್ವಲ್ಲ. ನಾಲೆಜ್ ಸ್ಟ್ರೆಂತ್ ಏನಿದೆಯಲ್ಲ, human resources strength, what Karnataka has, what Bangalore has. ಯಾಕೆ ಮೊದಲೇ ನಿಮ್ಮ Bengaluru ಲ್ಲಿ 1905 ಅಲ್ಲಿ ವಿದ್ಯುತ್ ಶಕ್ತಿ ಪ್ರಾರಂಭ ಆಯಿತು? 1905 ಅಲ್ಲೇ Bengaluru ಇಗೆ ಮೊದಲು ಸ್ಟ್ರೀಟ್ ಲೈಟ್ ಬಂತು. ಶಿವಸಮುದ್ರದಲ್ಲಿ ವಿದ್ಯುತ್ ಶಕ್ತಿ ಪ್ರಾರಂಭ ಆಯಿತು. ಕೋಲಾರ ಗೋಲ್ಡ್ ಫೀಲ್ಡ್ಗೆ ಕರೆಂಟ್ ಹೋಯ್ತು. ಇದು ಇಡೀ ಏಷ್ಯಾದೇ ಮೊದಲು ತಾನೆ. So we are the beginners. ಅವತ್ತಿನ ಕಾಲದಲ್ಲೇ ಮಹಾರಾಜರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಜಾಗ ಕೊಟ್ಟರು. ಆವತ್ತಿನ ಕಾಲದಲ್ಲೇ ಟೆಕ್ನಾಲಜಿ ಬೆಳೀತು. ಯಾಕೆ ನೆಹರೂರವರು ಇಂಡಿಯನ್ ಏರ್ಫೋರ್ಸ್ ಅಲ್ಲೇ ಇರಬೇಕು, HAL ಇರಬೇಕು, ITA ಇರಬೇಕು, HMT ಇರಬೇಕು, BHL ಇರಬೇಕು, BML ಇರಬೇಕು ಅಂತೇಳಿ ಯಾವತ್ತಾವತ್ತು ತೀರ್ಮಾನ ಮಾಡಿದ್ರು. ಇದು ಬೇಸಿಕ್ ಫೌಂಡೇಶನ್. ಸೊ ನಮ್ಮ ರಾಜ್ಯದಲ್ಲಿ ಇದೊಂದು ಹೆಸರಿದೆ. ಇದು ಬರೀ ನಾನು ಕಾಂಗ್ರೆಸ್ ಅವರೇ ಮಾಡ್ದೋ ನಾನು ಮಾಡಿದೆ ಅಂತ ಹೇಳಲಿಕ್ಕೆ ತಯಾರಿಲ್ಲ, ಸಿದ್ದರಾಮಯ್ಯನವ್ರು ಮಾಡೋರೆ ಅಂತ ಹೇಳಕ್ಕೆ. ಮೊದಲಿಂದ ಕೂಡ ನಮ್ಮಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು, ಇಂಜಿನಿಯರ್ಸು, ಡಾಕ್ಟರ್ಸು, ಸರ್ಕಾರಗಳು, ಎಲ್ಲಾ ಸರ್ಕಾರಗಳು ಅವ್ರದೇ ಆದಂತ ರೀತಿಯಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ.
Sir, one question, if you could take it in English. With this tech summit and the meeting which you're going to have with the ambassadors, how many countries have been Invited, and also on what is the aim of this?
See, more than about, as on now, we have got information that more than 150 countries have been participating. We are very happy. They know that they can see the India through Bangalore. This is not my word. It is the words of Atal Bihari Vajpayee when he came to the foundation laying of the international airport. That is why now already the 3.5 million passengers are already on board in Bangalore. That is why we are thinking to have one more airport to Bangalore. That is why my industries ministry already has been worked out. We have sent a proposal to that. And lot of people all over the world are looking to be there. It is a city with, you come and see, I don't know whether you have been in Bangalore. It is a city with air condition. The entire city is with full of air condition. You don't need to put your AC in Bangalore. And the research, R&D, innovations, startups, health, it is in health tourism can be found. Here if you pay 1 lakh rupees, there you can get operated in Bangalore with 50,000 rupees. That is what the Bangalore has and Karnataka has. So we are trying to